ಇದೇ ಸಿದ್ದರಾಮಯ್ಯವ್ರು ಮಾತಾಡ್ತಾರೆ, ನರೇಂದ್ರ ಮೋದಿ ಅವರಿಗೆ ತಾಕತ್ತಿಲ್ಲ, 56 ಇಂಚೆಗ್ಲೆ ಒಂದೇ ಒಂದು ಪ್ರೆಸ್ ಮೀಟ್ ಎದುರಿಸಲಿಲ್ಲ ಅಂತ. ನಿಂಗ್ ತಾಕತ್ತಿದ್ರೆ ಒಂದೇ ಒಂದು ಪ್ರತಿಭಟನೆ ಎದುರಿಸ್ರಿ. ನಿಮಗ್ ತಾಕತ್ತಿಲ್ವಾ ಸಿದ್ದರಾಮಯ್ಯನವರೇ? ಇನ್ಯಾರನ್ನೋ ಭಯದಲ್ಲ, ಮೋದಿ ಕಟ್ಕೊಂಡು ನಾನೇನ್ ಮಾಡ್ಲಿ? ನಮ್ Karnataka ಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮೋದಿನ್ ತೋರ್ಸೋದು, ಮೋದಿನ್ ತೋರ್ಸೋದು, ಮೋದಿನ್ ತೋರ್ಸೋದು, ಓಟೆಲ್ಲ ಬಳದು ಬಾಯ್ಚಾಕೊಳ್ಳೋದು. ನೀವು ನಿಮ್ಮ ಮಗ, ನೀವು CM ಅಂತೆ, ನಿಮ್ಮ ಮಗ MLC ಅಂತೆ, ಉಳಿದ್ರೆ ಸಗಣಿ ಬೆಚ್ಚಕ್ ಹೋಗ್ಬೇಕಾ? ಮನ ಮರ್ಯಾದೆ ಇಲ್ವಾ ಈ ಸರ್ಕಾರಕ್ಕೆ? ಸುಮ್ನೆ ಜೈ ಅಂತ ಕೂಗ್ತೀರಾ, ಶೇರ್ ಅಂತ ಕೂಗ್ತೀರಾ, ಚಪ್ಪಾಳೆ ತತ್ತೀರಾ, ಶಿಲ್ಲೆ ಹೊಡಿತೀರಾ, ಏನ್ ಬಂತು? ನೀವು ಅಪೇಕ್ಷೆ ಪಡ್ತಾ ಇದ್ದೀರಾ ಸಾಯೋವರೆಗೂ ಈ ನನ್ನ ಮಗ ಇದೇ ತರ ನಿಂತ್ಕೊಂಡು ಬೀದಿಲ್ಲೇ ಮಾತಾಡ್ತಾ ಇರ್ಲಿ ಅಂತ? ಇವನ್ ಬೀದಿಲ್ಲೇ ಮಾತಾಡ್ತಾ ಇರ್ಲಿ, ಇವ್ನು ಯಾರ್ಯಾರಿಗೋ ಬೈತಾ ಇರ್ಲಿ, ನಾವು ಮಜಾ ತಗೊಳ್ಳೋಣ, ಚಿಗ್ಲೆ ಹೊಡೆಯೋಣ, ಚಪ್ಪಾಳೆ ಹೊಡೆಯೋಣ ಯೋಚನೆ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯ ಬೈತಾರೆ ಓ ಅಂತೀರಾ, ಮೋದಿ ಬೈದ್ರೆ ಓ ಅಂತೀರಾ, RSS ಬೈದ್ರೆ ಓ ಅಂತೀರಾ, ನನ್ನನ್ನು ಒಳಗಡೆ ಕಳ್ಸ್ರಯ್ಯ ಅಂತಂದ್ರೆ ತಲೆ ಕೂತ್ಕೋತೀರ. ಪುಲಕೇಶಿ ನಗರದಲ್ಲಿ 1,20,000 ಮುಸಲ್ಮಾನರು ಓಟು, 70,000ರಿಂದ 75,000 ಒಲೆ ಮಾದಿಗರು ಓಟು, ಎರಡು ಸೇರಿದ್ರೆ 2 ಲಕ್ಷ ಚಿಲ್ಲರೆ. ಯಾವನ ಗುರ್ತಿಲ್ಲ, ಗತಿ ಇಲ್ಲ, ಊರ್ನಲ್ಲ, ಕೇರೇನಲ್ಲ, ಅವನು ಯಾವನ ಹೆಸರು ಗೊತ್ತಿಲ್ಲ, ಅವನು ಎಲೆಕ್ಷನ್ ಬರ್ತಾನೆ, ಅವನಿಗೆ 85,000 ಓಟ್ ಹಾಕಿ ಕಳಿಸ್ತೀರಾ. ನಿಮ್ಗೋಸ್ಕರ ಎದೆ ಹೊಡ್ಕೊಂಡು ವರ್ಷಗಟ್ಲೆಯಿಂದ ಸಾಯ್ತೀನಿ, ನಂಗೆ 4,000 ಓಟ್ ಹಾಕ್ತೀರಾ. ನಾಚಿಕೆ ಆಗ್ಬೇಕಲ್ವಾ? ಯಾರಿಗಾಗ್ಬೇಕಿದು ನಾಚಿಕೆ? ಇಂಥ ದರಿದ್ರ ಸರ್ಕಾರಕ್ಕೆ ವಿಧಾನಸೌಧದ ಒಳಗಡೆ ತಡೆ ತೊಟ್ಟಬೇಕಾಗಿರೋದು. ಸಿದ್ದರಾಮಯ್ಯ ತಡ್ತಾರಲ್ಲ, ಬಳ್ಳಾರಿ ಬತ್ತಿನ ತಡಿರೋ ಮಕ್ಕಳ ಅಂತ, ಹಂಗೆ ನಾನು ಹೇಳ್ಬೇಕಾಗಿರೋದು, ಒಳ ಮೀಸಲಾತಿ 2B Kantharaj ಆಯೋಗದ ವರದಿ ಮಾಡಿದೆ, ನೀ ಮಾತಾಡಪ್ಪ ನೋಡೋಣ ಅಂತ ಹಿಂಗ ಅನ್ಬೇಕು ಒಳಗಡೆ. ನನ್ನನ್ನು ಬೀದಿ ನಿಲ್ಸಿದೀರಾ. ಯಾವನ್ಯಾವನೋ ನಿಮ್ದು ಏನೋ ವಕ್ಫ್ ಆಸ್ತಿಗಳನ್ನ ದೋಚ್ಕೊಂಡಿದಾನಲ್ಲ, ಯಾವನ್ಯಾವನೋ ನಿಮ್ 2B reservation ಜಾರಿ ಮಾಡದೆ ಬಾಯಿ ಮುಚ್ಕೊಂಡು ಕೂತಿದಾನಲ್ಲ, ಯಾರ್ಯಾರು ನಿಮ್ಮ ಹಕ್ಕುಗಳ ಬಗ್ಗೆ ವರ್ಷಕ್ಕೆ 10,000 ಕೋಟಿ ರೂಪಾಯಿ ರಿಲೀಸ್ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ರು ಕೂಡ ಇನ್ನೂ ಮಾಡ್ತಾ ಇಲ್ವಲ್ಲ, ಆದ್ರೂ ಅದ್ರ ಬಗ್ಗೆ ಮಾತಾಡದೆ ಒಳಗಡೆ ಬಾಯಿ ಮುಚ್ಕೊಂಡು ಕೂತಿದ್ರಲ್ಲ ನಿಮ್ಮ 10 ಜನ MLAಗಳು, ಉಗಿರಿ ಮಖಕ್ಕೆ ಅವ್ರಿಗೆ. ನಿಮ್ಮನ್ನ ಆಡಿ ಹೊಗಳಿ, ಟಿಪ್ಪು ಸುಲ್ತಾನ್ ಕತೆ ಹೇಳಿ, ಹೈದರಾಲಿ ಸಾಹಸ ಹೇಳಿ, ಸಿದ್ದನಾಕನ ಶೌರ್ಯ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಹೇಳ್ಬಿಟ್ಟು ನಿಮಗೆ ನಗಿಸಿ ಸಂತೋಷ ಪಟ್ಟು ನಾನು ಹೀರೋ ಅನ್ಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಒಂದು ಮಾತನ್ನ ಹೇಳ್ತೀವಿ ನಾವು, ನಗ್ನಗ್ತಾ ಹೇಳೋನು ಹಾಳಾಗೋಗ ಕೇಳ್ತಾನೆ, ಬೈದ್ ಹೇಳೋನು ಬದುಕ ಕೇಳ್ತಾನೆ. ನಾನು ಬೈದ್ ಹೇಳಿದ್ರು ಚಿಂತೆ ಇಲ್ಲ, ನಾವೆಲ್ಲ ಬದುಕೋಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಅಂತ ಕಾಂಗ್ರೆಸ್ಸಿನ ಕಾಯಿಲೆ ಇದ್ರೆ, ಕಾಂಗ್ರೆಸ್ ಬಿಟ್ಟು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ತೀರ್ಮಾನ ಮಾಡಿದ್ರೆ, ಕಾಂಗ್ರೆಸ್ ನಮ್ಮ ನರಾಡಿಯಲ್ಲಿದೆ, ಕಾಂಗ್ರೆಸ್ ನಮ್ಮ ರಕ್ತದಲ್ಲಿದೆ ಅನ್ನೋದಾದ್ರೆ ಇರ್ಲಿ. ಯಾವಾಗ್ಲಾದ್ರು ಜ್ವರ ಬಂದಾಗ ಮನೆಯಿಂದ ಆಸ್ಪತ್ರೆಗೆ ಶಿಫ್ಟ್ ಆಗ್ತಿರಲ್ಲ 3-4 ದಿವಸ, ಹಂಗೆ ಎಲೆಕ್ಷನ್ ಟೈಮ್ನಲ್ಲಿ ಒಂದ್ 2-3 ಕ್ಷೇತ್ರದಲ್ಲಾದ್ರೂ ಕೂಡ ನಿಮಗೆ ಜ್ವರ ಬಂದು ನಿಮ್ಮ ಕಾಂಗ್ರೆಸ್ ಕಾಯಿಲೆಯಿಂದ ನಮ್ಮ ಆಸ್ಪತ್ರೆಗೆ ಶಿಫ್ಟ್ ಆಗ್ರಪ್ಪ, SDPI ಆಸ್ಪತ್ರೆಗೆ. ಬಿಜೆಪಿ ಬರೋದೇನ್ ಬಂದ ಆಯ್ತಲ್ಲ, 10 ವರ್ಷದಿಂದ ಈ ದೇಶವನ್ನ ನುಂಗ್ತಾ ಇದೆ, ನೊಣಿತಾ ಇದೆ, ಮಾರ್ತಾ ಇದೆ, ಮಜಾ ಮಾಡ್ತಾ ಇದೆ, ಕಂಡವ್ರಿಗೆಲ್ಲ ಭಿಕ್ಷೆತ್ರ ಕೊಟ್ಕೊಂಡು ಹೋಗ್ತಾ ಇದೆ. ಬಿಜೆಪಿ ಬಂದಾಯ್ತು. ಅದನ್ನ ತಡೆಯೋದಕ್ಕೆ ಕಾಂಗ್ರೆಸ್ ಕೈಲಿ ತಾಕತ್ತಿದ್ಯಾ, ಶಕ್ತಿ ಇದೆಯಾ? ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯ, ಹಾಕಿದ್ರ?
ಹಾಕ್ಲಿಲ್ಲ. ಬಸವನಗೌಡ ಪಾಟೀಲ್ ಮೇಲೆ, ಯತ್ನಾಳ್ ಮೇಲೆ ಆತ ಕೊಟ್ಟಂತ ಸ್ಟೇಟ್ಮೆಂಟ್ಗೆ FIR ಮಾಡ್ಬೇಕಿತ್ತು, ಮಾಡಿದ್ರ? ಇನ್ಯಾವ ಸುಳ್ಳು ಭಾಷಣ ಕೋರ ಇಡೀ ರಾಜ್ಯದಲ್ಲಿ ಕೋಮು ಗಲಭೆ ಹಚ್ಚಿಕೊಂಡ ಅವನ ವಿರುದ್ಧ ಕ್ರಮ ತಗೊಂಡ್ರ? ಮಂಗಳೂರು ಪೊಲೀಸ್ ಕಮಿಷನರ್ ಆಫೀಸ್ನ ಉದ್ಘಾಟನೆ ಮಾಡಿದ್ಯಾರು? ಕಲ್ಲಡ್ಕ ಪ್ರಭಾಕರ್ ಭಟ್ಟ, ಕಾಂಗ್ರೆಸ್ RSSನವನು. ಕರೆಸಿದ್ಯಾರು? ಕಾಂಗ್ರೆಸ್ನವರು. ಮತ್ತೆ ಇಲ್ಲಿ ನಿಮ್ಮ ಮುಂದೆ ಮಾತಾಡಿದ್ರೆ ಸಿದ್ದರಾಮಯ್ಯ ನಾನು ಮುಸಲ್ಮಾನರ ಬಂಧು. ನೀವು ಮಾಡಿದ್ದೇನು? 92% ಓಟ್ ಹಾಕ್ಬಿಟ್ರಿ ನೀವು, 92%. ಇಡೀ ದೇಶದಲ್ಲಿ ಇಂಥದ್ದೊಂದು ದುರಂತ ನಾನು ನೋಡ್ಲೇ ಇಲ್ಲ ನನ್ನ ಜೀವಮಾನದಲ್ಲಿ. ಶೇರು ಬಾದಾಮಿಲಿತ್ತು, ಹಿಡ್ದಾಕಿದೀನಿ. ನಾನ್ ಶೇರ್ ಅಲ್ಲ, ನಾನ್ ಮನುಷ್ಯ. ಶೇರು ಬಾದಾಮಿಲಿತ್ತು, ಚೈನಾಗ್ ಬಂದಿದ್ದೀನಿ, ಇನ್ನೇನ್ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ವೆಯ್ಟ್ ಮಾಡಿ. ಈ ಜಾತಾ ಮುಗಿಸೋದ್ಮೇಲೆ ಆ ಶೇರ್ಗೆ ಚೈನ್ ಇಳ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ನೀವು ಇಲ್ಲಿ ಉಳ್ಕೊಳ್ಳಕ್ಕೆ, ಇಲ್ಲಿ ಓಡಾಡೋದಕ್ಕೆ, ಗೋವಾಗೆ ಹೋಗಿ ಮಜಾ ಮಾಡ್ಕೊಂಬರೋದಕ್ಕೆ ನಮ್ ತೆರಿಗೆ ದುಡ್ಡಿನ ಡೀಸೆಲ್ ಖರ್ಚು ಮಾಡ್ತೀರಾ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೀರಾ? ನೋಡಿ ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚಾಗತ್ತೆ ದುಡ್ಡು. ಯಾರಪ್ಪನ ಮನೆ ದುಡ್ಡಿದು? ನಮ್ ತೆರಿಗೆದಲ್ವಾ? ಮನೆ ಮನೆದೀವಿ ಸ್ವಲ್ಪನೂ ಕೂಡ. ಇದೇ ಸಿದ್ದರಾಮಯ್ಯವ್ರು ಮಾತಾಡ್ತಾರೆ, ನರೇಂದ್ರ ಮೋದಿ ಅವರಿಗೆ ತಾಕತ್ತಿಲ್ಲ, 56 ಇಂಚೆಗ್ಲೆ ಒಂದೇ ಒಂದು ಪ್ರೆಸ್ ಮೀಟ್ ಎದುರಿಸ್ಲಿಲ್ಲ ಅಂತ. ನಿಂಗ್ ತಾಕತ್ತಿದ್ರೆ ಒಂದೇ ಒಂದು ಪ್ರತಿಭಟನೆ ಎದುರಿಸ್ರಿ. ನಿಮಗ್ ತಾಕತ್ತಿಲ್ವಾ ಸಿದ್ದರಾಮಯ್ಯನವರೇ? ಇನ್ಯಾರನ್ನೋ ಭಯದಲ್ಲ, ಮೋದಿ ಕಟ್ಕೊಂಡು ನಾನೇನ್ ಮಾಡ್ಲಿ? ನಮ್ Karnataka ಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮೋದಿನ್ ತೋರ್ಸೋದು, ಮೋದಿನ್ ತೋರ್ಸೋದು, ಮೋದಿನ್ ತೋರ್ಸೋದು, ಓಟೆಲ್ಲ ಬಳದು ಬಾಚಾಕೊಳ್ಳೋದು. ನೀವು ನಿಮ್ಮ ಮಗ, ನೀವು CM ಅಂತೆ, ನಿಮ್ಮ ಮಗ MLC ಅಂತೆ, ಉಳಿದ್ರೆ ಸಗಣಿ ಬೆಚ್ಚಕ್ ಹೋಗ್ಬೇಕಾ? ಮನ ಮರ್ಯಾದೆ ಇಲ್ವಾ ಈ ಸರ್ಕಾರಕ್ಕೆ? ಒಂದು ಪ್ರತಿಭಟನೆಯ ಹತ್ತಿಕ್ಕದ ಇದು ಸರ್ವಾಧಿಕಾರಿ ಆಡಳಿತ ಅಲ್ವಾ? ಪ್ರಜಾಪ್ರಭುತ್ವದ ಬಾಯಲ್ಲಿ ಮಾತಾಡೋದು, ಹೋರಾಟವನ್ನು ಹತ್ತಿಕ್ಕೋದು, ಸಮಾನತೆ ಅಂತ ಮಾತಾಡೋದು, ನಮ್ಮ ಹೋರಾಟಗಳನ್ನ ನಿಜವಾಗ್ಲೂ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಅಮಾಯಕ ಪೊಲೀಸ್ನವ್ರನ್ನ ಬಿಟ್ಟು ನಮ್ಮನ್ನ ಹತ್ತಿಕ್ಕೋದು ಏನು ದುರಹಂಕಾರದ ನಡವಳಿಕೆ ಇದು. ನಾನು ಯಾವತ್ತೂ ನೋಡಿಲ್ಲ. ಎಷ್ಟೋ ಪ್ರತಿಭಟನೆಗಳನ್ನ ಇಲ್ಲಿ ನಾನು ಭಾಗವಹಿಸಿದ್ದೀನಿ, ಭೂಮಿ ಹಕ್ಕಿಗೋಸ್ಕರ ಹೋರಾಟ ಮಾಡಿದಂತ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ದೀನಿ. ಇಂಥ ತುಂಡ ವರ್ತನೆ ಯಾವ ಸರ್ಕಾರವೂ ಮಾಡಿರಲಿಲ್ಲ, ಯಾರೂ ಮಾಡಿರಲಿಲ್ಲ. ಅವರ ಪ್ರತಿಭಟನೆಗೆ ನ್ಯಾಯಯುತವಾಗಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡೋರು, ಯಾರೋ ಪ್ರತಿನಿಧಿಗಳು ಬರೋರು. ಒಂದು ಮೈಕನ್ನ ನೀವು ತಡಿತೀರಿ ಅಂತಂದ್ರೆ ಏನ್ ಅರ್ಥ ಇದು? ನಾವು ಬೈಕ್ ಕೈ ಕಟ್ಕೊಂಡು ನಿಂತ್ಕೋಬೇಕಾ? ನೀವು ಇಷ್ಟೊತ್ತು ಚಪ್ಪಾಳೆ ಹೊಡೆದು ಕೇಕೆ ಹಾಕಿದ್ರಲ್ಲ, ನಾನು ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿ ಬೈಕ್ ತರಕ ಹಂಗಾಯ್ತಲ್ಲ, ಅದಕ್ಕೋಸ್ಕರ ತಲೆ ತಗ್ಗಿಸ್ಬೇಕಾಗಿರೋದು ನೀವುಗಳು. ನೀವು ಇಲ್ಲಿ ಕೂತಿದ್ರಲ್ಲ, ನೀವುಗಳು ತಲೆ ತಗ್ಗಿಸ್ಬೇಕು. ನಿಮಗ್ ನಾಚಿಕೆ ಆಗ್ಬೇಕು, ನಿಮಗ್ ನಾಚಿಕೆನೇ ಆಗ್ಬೇಕಾಗಿರೋದು. ಸುಮ್ನೆ ಜೈ ಅಂತ ಕೂಗ್ತೀರಾ, ಶೇರ್ ಅಂತ ಕೂಗ್ತೀರಾ, ಚಪ್ಪಾಳೆ ತತ್ತರ, ಶಿಲ್ಲೆ ಹೊಡಿತೀರಾ, ಏನ್ ಬಂತು? ನೀವು ಅಪೇಕ್ಷೆ ಪಡ್ತಾ ಇದ್ದೀರಾ ಸಾಯೋವರೆಗೂ ಈ ನನ್ನ ಮಗ ಇದೇ ಹತ್ರ ನಿಂತ್ಕೊಂಡು ಬೀದಿಲ್ಲೇ ಮಾತಾಡ್ತಾ ಇರ್ಲಿ ಅಂತ? ಇವನ್ ಬೀದಿಲ್ಲೇ ಮಾತಾಡ್ತಾ ಇರ್ಲಿ, ಇವ್ನು ಯಾರ್ಯಾರಿಗೋ ಬೈತಾ ಇರ್ಲಿ, ನಾವು ಮಜಾ ತಗೊಳ್ಳೋಣ, ಚಿಗ್ಲೆ ಹೊಡೆಯೋಣ, ಚಪ್ಪಾಳೆ ಹೊಡೆಯೋಣ ಯೋಚನೆ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯ ಬೈತಾರೆ ಓ ಅಂತೀರಾ, ಮೋದಿ ಬೈದ್ರೆ ಓ ಅಂತೀರಾ, RSS ಬೈದ್ರೆ ಓ ಅಂತೀರಾ, ನನ್ನನ್ನು ಒಳಗಡೆ ಕಳ್ಸ್ರಯ್ಯ ಅಂತಂದ್ರೆ ತಲೆ ದಸ್ಕೊಂಡು ಕೂತ್ಕೋತೀರಾ.
ಪುಲ್ಕೇಶಿ ನಗರದಲ್ಲಿ 1,20,000 ಮುಸಲ್ಮಾನರು ಓಟು, 70ರಿಂದ 75,000 ಒಲೆಮಾದಿಗರು ಓಟು, ಎರಡು ಸೇರಿದ್ರೆ 2 ಲಕ್ಷ ಚಿಲ್ಲರೆ. ಯಾವನ ಗುರ್ತಿಲ್ಲ, ಗತಿ ಇಲ್ಲ, ಊರ್ನಲ್ಲ, ಕೇರೇನಲ್ಲ, ಅವನು ಯಾವನ ಹೆಸರು ಗೊತ್ತಿಲ್ಲ, ಅವನು ಎಲೆಕ್ಷನ್ ಬರ್ತಾನೆ, ಅವನಿಗೆ 85,000 ಓಟ್ ಹಾಕಿ ಕಳಿಸ್ತೀರಾ. ನಿಮ್ಗೋಸ್ಕರ ಎದೆ ಹೊಡ್ಕೊಂಡು ವರ್ಷಗಟ್ಲೆಯಿಂದ ಸಾಯ್ತೀನಿ, ನಂಗೆ 4,000 ಓಟ್ ಹಾಕ್ತೀರಾ. ನಾಚಿಕೆ ಆಗ್ಬೇಕಲ್ವಾ? ಯಾರಿಗಾಗ್ಬೇಕಿದು ನಾಚಿಕೆ? 2B reservation ಬಗ್ಗೆ ನಾನು ಮಾತಾಡ್ಬೇಕಾಗಿರೋದು ಬೀದಿಲಲ್ರಿ, ವಿಧಾನಸೌಧದ ಒಳಗಡೆ. ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ನಾನು ಮಾತಾಡ್ಬೇಕಾಗಿರೋದು ಈ ಬೀದಿನಲ್ಲ, ಈ ಸರ್ಕಾರ ಕೊಟ್ಟಿರುವಂತ ಸವಲತ್ತಲ್ಲ. ಇದೊಂಥರ ಜೈಲ್, ಇದು ಸರ್ಕಾರವೇ ನಿರ್ಮಾಣ ಮಾಡಿರೋ ಜೈಲ್. ಒಳಗಡೆ ಬನ್ನಿ, ನಾನೇ ಮೈಕ್ ಕೊಡ್ತೀನಿ, ನಾನೇ ಶಾಮೀನ್ ಹಾಕಿರ್ತೀನಿ, ನಾನೇ ನಿಮ್ ಕೂತ್ಕೊಳ್ಳೋಕೆ ಹಾಸಿರ್ತೀನಿ, ನಾನೇ ವೇದಿಕೆ ಹಾಕಿರ್ತೀನಿ, ನೀವು ಬನ್ನಿ, ನನ್ನನ್ನು ಬೈರಿ, ಹೋಗ್ರಿ, ನನಗೇನ್ ಬಂತು, ಮಾನ ಬಿಟ್ಟು ಮೂರು ಬಿಟ್ಟು ನಾನು ನೀವೆಷ್ಟು ಬೈದ್ರೆ ನನಗೇನ್ ಬಂತು ಅನ್ಕೊಂಡಿರ್ತ ದರಿದ್ರ ಸರ್ಕಾರ ಇದು. ಇಂಥ ದರಿದ್ರ ಸರ್ಕಾರಕ್ಕೆ ವಿಧಾನಸೌಧದ ಒಳಗಡೆ ತಡೆ ತೊಟ್ಟಬೇಕಾಗಿರೋದು. ಸಿದ್ದರಾಮಯ್ಯ ತಡ್ತಾರಲ್ಲ, ಬಳ್ಳಾರಿ ಬತ್ತೀನಿ ತಡಿರೋ ಮಕ್ಕಳ ಅಂತ, ಹಂಗೆ ನಾನು ಹೇಳ್ಬೇಕಾಗಿರೋದು, ಒಳ ಮೀಸಲಾತಿ 2B Kantharaj ಆಯೋಗದ ವರದಿ ಮಾಡಿದೆ, ನೀ ಮಾತಾಡಪ್ಪ ನೋಡೋಣ ಅಂತ ಹಿಂಗ ಅನ್ಬೇಕು ಒಳಗಡೆ. ನಾನು ನನ್ನನ್ನು ಬೀದಿಗೆ ನಿಲ್ಸಿದೀರಾ? ಯಾವನ್ಯಾವನು ನಿಮ್ದು ಏನೋ ವಕ್ಫ್ ಆಸ್ತಿಗಳನ್ನ ದೋಚ್ಕೊಂಡಿದಾನಲ್ಲ, ಯಾವನ್ಯಾವನು ನಿಮ್ 2B reservation ಜಾರಿ ಮಾಡದೆ ಬಾಯಿ ಮುಚ್ಕೊಂಡು ಕೂತಿದಾನಲ್ಲ, ಯಾರ್ಯಾರು ನಿಮ್ಮ ಹಕ್ಕುಗಳ ಬಗ್ಗೆ ವರ್ಷಕ್ಕೆ 10,000 ಕೋಟಿ ರೂಪಾಯಿ ರಿಲೀಸ್ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ರು ಕೂಡ ಇನ್ನೂ ಮಾಡ್ತಾ ಇಲ್ವಲ್ಲ, ಆದ್ರೂ ಅದ್ರ ಬಗ್ಗೆ ಮಾತಾಡದೆ ಒಳಗಡೆ ಬಾಯಿ ಮುಚ್ಕೊಂಡು ಕೂತಿದ್ರಲ್ಲ ನಿಮ್ಮ 10 ಜನ MLAಗಳು, ಉಗಿರಿ ಮಖಕ್ಕೆ ಅವ್ರಿಗೆ, ಅವರೆಲ್ಲ ಒಳಗಡೆ ಹೋಗ್ಬೇಕಾಗಿರೋದು. ಅಂತವ್ರಿಗೆ ಓಟ್ ಹಾಕಿದ್ದೀರಿ. ನಿಮ್ಮ ಪರವಾಗಿ ನಾನು ಮಾತಾಡ್ತೀನಿ ಅಂತ 4 ಸಲ ಎಲೆಕ್ಷನ್ ನಿಂತರು ನಮ್ಮ ಪಕ್ಷದ ಅಧ್ಯಕ್ಷರು ಅಬ್ದುಲ್ ಮಾಜಿದ್ ಅವರು. 4 ಸರಿ ಎಲೆಕ್ಷನ್ ನಿಂತ್ಕೊಂಡ್ರು ಕೂಡ ಪಾಪ್ಯುಲೇಷನ್ ಮುಸಲ್ಮಾನರು ಹೈಯೆಸ್ಟ್ ಓಟು, ಅವ್ರು ಮನ್ಸು ಮಾಡ್ರೆ ಮುಗ್ದೋಯ್ತು. ನಾಳೆ ಬೆಳಿಗ್ಗೆ ಅವ್ರು ಅಲ್ಲಿರ್ತಾರೆ ಎಲೆಕ್ಷನ್ ನಡೆದ್ರೆ, ಅವ್ರನ್ನ ಸೋಲಿಸ್ತೀರಿ. ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ, ಕಾಂಗ್ರೆಸ್ಗೆ ಹಾಕ್ಬಿಡ್ರಿ. ಕಾಂಗ್ರೆಸ್ಗೆ ಹಾಕ್ಬಿಟ್ಟು ಮನೆ ಮಠ ಎಲ್ಲ ಹಾಳು ಮಾಡ್ಕೊಂಡು ಇಲ್ಲಿ ಬಂದು ಬೀದಿ ಕೂತ್ಕೊಂಡು ಲಬ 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 ಬಾಯಿ ಚಚ್ಕೊಳ್ರಿ. ನಗುತ್ತೀರಲ್ರಿ, ನಾಚಿಕೆ ಆಗಲ್ವಾ ನಿಮ್ಗೆಲ್ಲ ನಗಕ್ಕೆ? ನನಗೆ ಕಾಮಿಡಿ ಮಾಡ್ತಾ ಇದ್ದೀನಿ ಇಲ್ಲಿ. ನಿಮ್ಗೆ ಓಟಿನ ಸೀರಿಯಸ್ನೆಸ್ ಎಲ್ಲಿವರೆಗೂ ಅರ್ಥ ಆಗಲ್ಲ, ನಾವು ಬೀದಿಲೇ ಇರ್ತೀವಿ ಅಲ್ಲಿವರೆಗೂ. ಓಟಿನ ಸೀರಿಯಸ್ನೆಸ್ ಅರ್ಥ ಆಗ್ಬೇಕು ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಈ ನಾಡನ್ನ ಆಳುವಂತವನು ರಾಣಿಯ ಗರ್ಭದಲ್ಲೆಲ್ಲ ಹುಟ್ಟೋದು ಬ್ಯಾಲೆಟ್ ಪೇಪರ್ಗಳಲ್ಲಿ. ಆ ಬ್ಯಾಲೆಟ್ ಪೇಪರ್ನ ಮಹತ್ವ ಅರ್ಥ ಆಗ್ಬೇಕಿತ್ತು. ಹಿಂದೆ ಎಲ್ಲ ಒಬ್ಬ ರಾಜನ ಆಡಳಿತ ಹೋಗಿ ಇನ್ನೊಬ್ಬ ರಾಜನ ಆಡಳಿತ ಅಲ್ಲಿ ಬರ್ಬೇಕು ಅಂದ್ರೆ ಯುದ್ಧ ಆಗ್ಬೇಕಿತ್ತು, ತಲೆಗಳೋಗ್ಬೇಕಿತ್ತು, ರಕ್ತ ಸುರಿಬೇಕಿತ್ತು. ಆಗ ಒಬ್ಬ ರಾಜ ಸೋತು ಇನ್ನೊಬ್ಬ ರಾಜ ಅಲ್ಲಿ ಬರೋನು. ಈಗ ಹಂಗ್ ಬೇಕಾಗಿಲ್ಲ. ಒಂದು ಬಟನ್ ಹಿಂಗ್ ಪ್ರೆಸ್ ಮಾಡಿದ್ರೆ ಒಬ್ಬ MP ಎಗರ್ಕಂತಾನೆ, ಇನ್ನೊಬ್ಬ ಹೊಸ MP ಅಲ್ಲಿ ಬರ್ತಾನೆ. ಒಂದು ಬಟನ್ ನೀವು ಚೇಂಜ್ ಮಾಡಿದ್ರೆ ಒಬ್ಬ MLA ಓಡಾಗ್ತಾನೆ, ಇನ್ನೊಬ್ಬ MLA ಬರ್ತಾನೆ. ನರಸಿಂಹರಾಜ ಕ್ಷೇತ್ರದಲ್ಲಿ ನಿಮ್ಮ ಬಟನ್ ಅನ್ನ ಚೇಂಜ್ ಮಾಡಿ, ಜಸ್ಟ್ ಚೇಂಜ್ your button, ನಿಮ್ಮ ಹೆಬ್ಬೆಟ್ಟನ್ನ ಅಲ್ಲಲ್ಲ ಅಲ್ಲೊತ್ತಿ, ಆ ಶೇಟ್ ಹೋಗ್ತಾರೆ, ಅಜೀಜ್ ಸಾಬ್ ಅಲ್ಲಿ ಬರ್ತಾರೆ, ಯಾರನ್ನ ನಮ್ಮ ಮಜೀಬ್ ಸಾಬ್ ಅಲ್ಲಿ ಬರ್ತಾರೆ. ಇಷ್ಟೇ ಸಿಂಪಲ್. ಇದನ್ನ ಮಾಡೋದಕ್ಕೆ ಯಪ್ಪ ಏನು ಪ್ರಳಯ ಆಗಬೇಕು.
ಕೈ ಗುರುತಿನಿಂದ ಆಟೋ ಗುರುತಿಗೆ ನಿಮ್ಮ ಓಟನ್ನ ಬಟನ್ ಅನ್ನ ಚೇಂಜ್ ಮಾಡೋದಕ್ಕೆ ಏನ್ 20 ವರ್ಷ ಸಾಯ್ಬೇಕೇನ್ರಿ? ಏನ್ ನಿಮ್ ಕೆರ ಹೊತ್ಕೊಂಡ್ ತಲೆ ಮೆತ್ಕೊಂಡ್ ತಿರ್ಬೇಕಾ ಊರೂರು? 20 ವರ್ಷ ಹೇಳ್ಬೇಕಾ? ನಿಮಗೋಸ್ಕರ ನಾವ್ ಈ ಕೆಲಸ ಮಾಡಕ್ ಬಂದಿದ್ದೀವಿ, ನಿಮ್ಗೋಸ್ಕರ ಸಹಾಯಕ್ಕೆ ಬಂದಿದ್ದೀವಿ, ನಿಮ್ಗೋಸ್ಕರ ಕೇಸ್ ಹಾಕ್ಸ್ಕೊಂಡಿದ್ದೀವಿ, ನಿಮ್ಗೋಸ್ಕರ ಜೈಲ್ಗೆ ಹೋಗಿದ್ದೀವಿ, ನಿಮ್ಗೋಸ್ಕರ ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಿಮ್ಗೆ ಇಂಥವ್ರು ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇದ್ದಾರೆ. ಕಳೆದ 70 ವರ್ಷಗಳಿಂದ ಈ ಕಾಂಗ್ರೆಸ್ ಅನ್ನುವಂಥ ಭೂತ ನಿಮ್ಮನ್ನ ಹೆಂಗೆ ನುಂಗಾಗ್ತಾ ಇದೆ ಅಂತ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀವಿ. ಏನಕ್ಕೋಸ್ಕರ ನಿಮ್ಮ ಒಂದು ಬಟನ್ ಅನ್ನ ಆ ಕೈ ಗುರ್ತಿಂದ ಆಟೋ ಗುರ್ತಿಗೆ ಚೇಂಜ್ ಮಾಡಿ ಅಂತ ಅರ್ಥವೇ ಆಗ್ತಾ ಇಲ್ಲ ಈ ಸಮುದಾಯಕ್ಕೆ. ಅಂದ್ರೆ ನೋಡಿ, ಯಾವ್ಯಾವ ಊರಿಂದ ಬಂದಿದ್ರೆ ಈ ಮಾತು ನನ್ನ ಕೈಲಿ ಬೈಸ್ಕೊಳಕ್ಕೆ ನೀವೇ ಯೋಚನೆ ಮಾಡಿ. ನಿಮ್ಮನ್ನ ಆಡಿ ಹೊಗಳಿ, ಟಿಪ್ಪು ಸುಲ್ತಾನ್ ಕತೆ ಹೇಳಿ, ಹೈದರಾಲಿ ಸಾಹಸ ಹೇಳಿ, ಸಿದ್ದನಾಕನ ಶೌರ್ಯ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಹೇಳ್ಬಿಟ್ಟು ನಿಮಗೆ ನಗಿಸಿ ಸಂತೋಷ ಪಟ್ಟು ನಾನು ಹೀರೋ ಅನ್ಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಒಂದು ಮಾತನ್ನ ಹೇಳ್ತೀವಿ ನಾವು, ನಗ್ನಗ್ತಾ ಹೇಳೋನು ಹಾಳಾಗೋಗ ಕೇಳ್ತಾನೆ, ಬೈದ್ ಹೇಳೋನು ಬದುಕ ಕೇಳ್ತಾನೆ. ನಾನು ಬೈದ್ ಹೇಳಿದ್ರು ಚಿಂತೆ ಇಲ್ಲ, ನಾವೆಲ್ಲ ಬದುಕೋಣ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಲ್ವಾ? ನೀವು ಚೇಂಜ್ ಮಾಡ್ಬೇಕಾಗಿರೋದು ಏನನ್ನ? ಒಂದು ಬಟನ್. ಒಂದು ಬಟನ್ ಚೇಂಜ್ ಮಾಡಕ್ಕೆ 20 ವರ್ಷದಿಂದ ಸಾಯಿಸ್ತಾ ಇದಿರಲ್ಲ ನಮ್ಮನ್ನ. ನಿಮ್ಗೇನು, ನಿಮ್ಗೆ ತಾಯಿರೋದೆಯಾ ಇಲ್ವಾ? ಅರ್ಥ ಆಗಲ್ವಾ? ನಿಮಗೆ ಒಂದು ಮಾತು, ಒಂದು ಆಪ್ಷನ್ ಕೊಡ್ತೀನಿ. ಆಯ್ತು, ನಿಮಗೆ ಕಾಂಗ್ರೆಸ್ ಅನ್ನ ಬಿಟ್ಟು ಬದುಕಕ್ಕಾಗದೇ ಇಲ್ಲ ಅಂತಾನೆ ತಿಳ್ಕೊಳ್ಳಿ. ಇದನ್ನ ಹೇಳ್ತಾ ಇರೋದು ಇಲ್ಲಿ ಕೂತಿದಿರಲ್ಲ, ನಿಮಗ್ ಮಾತ್ರ ಅಲ್ಲ. ಇದ್ಯಾಕಪ್ಪ ನಮ್ಮನ್ ಕೂರ್ಸ್ಕೊಂಡು ಬೈತಾನೆ, ನಾವೆಲ್ಲ SDPI ಅಂತ ಅನ್ಕೋಬೋದು ನೀವು. ನಿಮಗ್ ಮಾತ್ರ ಅಲ್ಲ. ನೋಡಿ, ಇಲ್ಲಿ Live ಹೋಗ್ತಾ ಇದೆ. Karnataka ದ 1 ಕೋಟಿ ಜನ ಮುಸಲ್ಮಾನರು ಕೂಡ ನನ್ನ ಸ್ಪೀಚ್ ಅನ್ನ ಕೇಳೇ ಕೇಳ್ತಾರೆ. ನನಗೆ ಗೊತ್ತು, ನನ್ನ ಸ್ಪೀಚ್ ಅವರೇ ಜಾಸ್ತಿ ಕೇಳೋದು. ಈ Live ಹೋಗಿದ್ ಕೂಡಲೇ ಇವತ್ತಲ್ಲ, ಇನ್ನೊಂದ್ ವಾರ ಆಗ್ಲಿ, ಇನ್ನೊಂದ್ ತಿಂಗಳಾಗ್ಲಿ, ಇನ್ 6 ತಿಂಗಳಾಗ್ಲಿ, 6 ತಿಂಗಳೊಳಗಡೆ ಈ Karnataka ದ ಒಬ್ಬ ಕೂಲಿ ಕಾರ್ಮಿಕ ಮುಸಲ್ಮಾನನಿಂದ ಹಿಡಿದು ಒಬ್ಬ ಅತಿ ದೊಡ್ಡ ಶ್ರೀಮಂತನವರೆಗೂ ಕೂಡ ನನ್ನ ಸ್ಪೀಚ್ ನ ಕೇಳ್ತಾರೆ. ಹೌದಲ್ವಾ? ಕೇಳೇ ಕೇಳ್ತಾರೆ. ಅವ್ರು ಕೇಳಿಸ್ಕೋಬೇಕು. ಅವ್ರು ಕೋಪ ಬಂದ್ರೆ ನನ್ನನ್ನ ಬಂದು ಪ್ರಶ್ನೆ ಮಾಡ್ಲಿ, ನಾನು ತಪ್ಪಾಗಿ ಮಾತಾಡಿದ್ರೆ. ಇಲ್ಲ ಅವ್ರಿಗೆ ಅಂತಃಶಕ್ತಿ ಇತ್ತು ಅಂತಂದ್ರೆ ಅವರು ತನ್ನ ಓಟನ್ನ, ಬಟನ್ ಅನ್ನ ಚೇಂಜ್ ಮಾಡ್ಲಿ. ನಮಗೇನು ಭ್ರಮೆ ಇಲ್ಲ. 224 ಕ್ಷೇತ್ರದಲ್ಲೂ ಕೂಡ ನೀವು ಬಟನ್ ಚೇಂಜ್ ಮಾಡಿ ಅಂತ ನಾನು ಕೇಳ್ತಾನೂ ಇಲ್ಲ. ಯಾಕಂದ್ರೆ 224 ಕ್ಷೇತ್ರದಲ್ಲೂ ನಾವು SDPI ನಿಲ್ಲೋದು ಇಲ್ಲ. ಸ್ಟ್ರೈಟ್ ಆಗಿರ್ತೀವಿ, ಸ್ಟ್ರೈಟ್ ಫಾರ್ವರ್ಡ್, ನೇರ ನೇರವಾಗಿ ಮಾತಾಡ್ಬಿಡ್ತೀವಿ. ನಿಮಗೆ ಅಂತ ಕಾಂಗ್ರೆಸ್ಸಿನ ಕಾಯಿಲೆ ಇದ್ರೆ, ಕಾಂಗ್ರೆಸ್ ಬಿಟ್ಟು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ತೀರ್ಮಾನ ಮಾಡಿದ್ರೆ, ಕಾಂಗ್ರೆಸ್ ನಮ್ಮ ನರನಾಡಿಯಲ್ಲಿದೆ, ಕಾಂಗ್ರೆಸ್ ನಮ್ಮ ರಕ್ತದಲ್ಲಿದೆ ಅನ್ನೋದಾದ್ರೆ ಇರ್ಲಿ. ಯಾವಾಗ್ಲಾದ್ರು ಜ್ವರ ಬಂದಾಗ ಮನೆಯಿಂದ ಆಸ್ಪತ್ರೆಗೆ ಶಿಫ್ಟ್ ಆಗ್ತಿರಲ್ಲ 3-4 ದಿವಸ, ಹಂಗೆ ಎಲೆಕ್ಷನ್ ಟೈಮ್ನಲ್ಲಿ ಒಂದ್ 2-3 ಕ್ಷೇತ್ರದಲ್ಲಾದ್ರೂ ಕೂಡ ನಿಮಗೆ ಜ್ವರ ಬಂದು ನಿಮ್ಮ ಕಾಂಗ್ರೆಸ್ ಕಾಯಿಲೆಯಿಂದ ನಮ್ಮ ಆಸ್ಪತ್ರೆಗೆ ಶಿಫ್ಟ್ ಆಗ್ರಪ್ಪ, SDPI ಆಸ್ಪತ್ರೆಗೆ.
ಆ 2-3 ಕ್ಷೇತ್ರದಲ್ಲಿ 224 ಕ್ಷೇತ್ರದಲ್ಲಿ 220ಕ್ಕೂ ಹೆಚ್ಚು ಕಾಂಗ್ರೆಸ್ ಅನ್ನೇ ಗೆಲ್ಸ್ಕೊಂಡು ತಲೆ ಮೇಲೆ ಚಪ್ಪಡಿ ಹಾಕೊಳ್ಳಿ, ನಾವೇನ್ ಕೆಳಗೆ ಬರಲ್ಲ. 2-3 ಕ್ಷೇತ್ರದಲ್ಲಿ SDPIನ ಕಾರ್ಯಕರ್ತರನ್ನ, ನಿಮ್ಮ ಬಗ್ಗೆ ಮಾತಾಡೋರ್ನ, ಇಡೀ Karnataka ದ ಸಮಸ್ತ ಏನು SDPIನ ಗೆಲ್ಸ್ಬಿಟ್ಟು ಇಕ್ಬಿಡಿ ಅಂತಲ್ಲ, 2-3 ಕ್ಷೇತ್ರದಲ್ಲಿ ಇಡೀ Karnataka ದ 1 ಕೋಟಿ ಮುಸಲ್ಮಾನರು ಮನ್ಸು ಮಾಡಿ 67% ಓಟನ್ನ ಕಾಂಗ್ರೆಸ್ಗೆ ಕೊಟ್ಟಿರುವಂತಹ ದಲಿತರು ಕೂಡ ನಿಮ್ಮ ಜೊತೆಲಿ ನಿಲ್ಲುವಂತ ಕೆಲಸವನ್ನ ನಾನ್ ಮಾಡಿ ತೋರಿಸ್ತೀನಿ. ನಿಮ್ ಜೊತೆಲಿ ನಿಲ್ಲುವಂತ ಕೆಲಸವನ್ನ ನಾನು ಮಾಡ್ತೀನಿ. ಮೊದಲು ಅವರು ಅಪೇಕ್ಷೆ ಪಡ್ತಾ ಇರೋದೇನು ಅಂತಂದ್ರೆ, ಮೊದಲು ನೀವು ನಿಂತ್ಕೊಳ್ರಿ ಜೊತೆಲಿ. ಯಾಕಂದ್ರೆ SDPI ಅಂದ ಕೂಡಲೇ ಮುಸಲ್ಮಾನರ ಪಕ್ಷ ಮುಸಲ್ಮಾನರ ಪಕ್ಷ ಅಂತ ಹೇಳ್ತಾ ಇದಾರೆ, ಆ ತರದೊಂದು ಬ್ರ್ಯಾಂಡ್ ಮಾಡಕ್ ಬಿಟ್ಟಿದ್ದಾರೆ. ಆದ್ರೆ SDPIನ ರಾಜ್ಯ ಕಾರ್ಯದರ್ಶಿ ಒಬ್ಬ ದಲಿತ ಅನ್ನೋದನ್ನ ಅರ್ಥ ಮಾಡ್ಕೊತಾ ಇಲ್ಲ. SDPIನ ಉಪಾಧ್ಯಕ್ಷ ಒಬ್ಬ ದಲಿತ ಅನ್ನೋದನ್ನ ಅರ್ಥ ಮಾಡ್ಕೊತಾ ಇಲ್ಲ. SDPIನ ಹಲವು ಜಿಲ್ಲೆಗಳ ಅಧ್ಯಕ್ಷರು ದಲಿತರು ಅಂತ ಗೊತ್ತಾಗ್ತಾ ಇಲ್ಲ. SDPIನ ರಾಜ್ಯ ಕಾರ್ಯದರ್ಶಿ ಅಂಗಡಿ ಚಂದ್ರು ಒಬ್ಬ ದಲಿತರು ಅಂತ ಅರ್ಥ ಆಗ್ತಾ ಇಲ್ಲ. ಆದ್ರೂ ದಲಿತ ಸಮುದಾಯ ಯೋಚನೆ ಮಾಡ್ತಾ ಇರೋದು ಅಂದ್ರೆ, ನೀವು ಮುಸಲ್ಮಾನರ ಪಕ್ಷ ಅಂತ ಹೇಳ್ಕೊತಿದ್ರಲ್ಲ, ಸಾಧ್ಯವಷ್ಟು ಮುಸಲ್ಮಾನರ ಓಟನ್ನ ತಗೊಳ್ಳೋದು ನಮಗ್ ತೋರಿಸಿ, ನಾವು ನಿಮ್ ಜೊತೆಲಿ ಬರ್ತೀವಿ ಅಂತ ದಲಿತ ಸಮುದಾಯ ಕಾಯ್ತಾ ಇದೆ. 67% ಓಟ್ ಕೊಟ್ಟಿದ್ದೀವಿ ಸರಿ ಕಾಂಗ್ರೆಸ್ಸಿಗೆ. 1 ಕೋಟಿ 10 ಲಕ್ಷ ವೋಟರ್ಸ್ ಜನಸಂಖ್ಯೆ, ಅದ್ರಲ್ಲಿ 80% ತಗೊಂಡ್ರು ಕೂಡ 75-80 ಲಕ್ಷ ವೋಟರ್ಸ್ ಇದ್ದಾರೆ. ಅಷ್ಟು ಓಟು ಇಲ್ಲಿಗೆ ತರುವಂತಹ ಶಕ್ತಿ ಸತ್ಯವಾಗ್ಲೂ ಬಾಬಾ ಸಾಹೇಬ್ರ ಆಣೆ ನನಗಿದೆ, ಇಲ್ಲ ಅಂತ ಅಲ್ಲ. ಆದ್ರೆ ನೀವು ಕೈ ಜೋಡಿಸ್ಬೇಕು, ನೀವೇ ಕೈ ಬಿಟ್ಬಿಡ್ತೀರಿ. ಯಾಕೆ? ಬಿಜೆಪಿಗೆ ಎದುರ್ಕೊಂಡು, ಬಿಜೆಪಿಗೆ ಎದುರ್ಕೊಂಡ್ಬಿಟ್ಟು. ಬಿಜೆಪಿ ಬರದೇನ್ ಬಂದ ಆಯ್ತಲ್ಲ, 10 ವರ್ಷದಿಂದ ಈ ದೇಶವನ್ನ ನುಂಗ್ತಾ ಇದೆ, ನೊಣಿತಾ ಇದೆ, ಮಾರ್ತಾ ಇದೆ, ಮಜಾ ಮಾಡ್ತಾ ಇದೆ, ಕಂಡವ್ರಿಗೆಲ್ಲ ಭಿಕ್ಷೆ ಹತ್ರ ಕೊಟ್ಕೊಂಡು ಹೋಗ್ತಾ ಇದೆ. ಬಿಜೆಪಿ ಬಂದಾಯ್ತು. ಅದನ್ನ ತಡೆಯೋದಕ್ಕೆ ಕಾಂಗ್ರೆಸ್ ಕೈ ತಾಕತ್ತಿದ್ಯಾ, ಶಕ್ತಿ ಇದೆಯಾ? ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯ, ಹಾಕಿದ್ರ? ಹಾಕ್ಲಿಲ್ಲ. ಬಸವನಗೌಡ ಪಾಟೀಲ್ ಮೇಲೆ, ಯತ್ನಾಳ್ ಮೇಲೆ ಆತ ಕೊಟ್ಟಂತ ಸ್ಟೇಟ್ಮೆಂಟ್ಗೆ FIR ಮಾಡ್ಬೇಕಿತ್ತು, ಮಾಡಿದ್ರ? ಇನ್ಯಾವರ ಸುಳ್ಳು ಭಾಷಣ ಕೋರ ಇಡೀ ರಾಜ್ಯದಲ್ಲಿ ಕೋಮುಗಲಭೆ ಹಚ್ಚಿಕೊಟ್ಟ ಅವನ ವಿರುದ್ಧ ಕ್ರಮ ತಗೊಂಡ್ರ? ಮಂಗಳೂರು ಪೊಲೀಸ್ ಕಮಿಷನರ್ ಆಫೀಸ್ನ ಉದ್ಘಾಟನೆ ಮಾಡಿದ್ಯಾರು? Kalladka Prabhakar Bhat, Congress RSS ನವನು. ಕರೆಸಿದ್ಯಾರು? ಕಾಂಗ್ರೆಸ್ನವರು. ಮತ್ತೆ ಇಲ್ಲಿ ನಿಮ್ಮ ಮುಂದೆ ಮಾತಾಡಿದ್ರೆ ಸಿದ್ದರಾಮಯ್ಯ, ನಾನು ಮುಸಲ್ಮಾನರ ಬಂಧು. ನೀವು ಮಾಡಿದ್ದೇನು? 92% ಓಟ್ ಹಾಕ್ಬಿಟ್ರಿ ನೀವು. 92%. ಇಡೀ ದೇಶದಲ್ಲಿ ಇಂಥದ್ದೊಂದು ದುರಂತ ನಾನು ನೋಡ್ಲೇ ಇಲ್ಲ ನನ್ನ ಜೀವಮಾನದಲ್ಲಿ. 50ರಿಂದ 55 ಲಕ್ಷ ಓಟ್ ಕೊಟ್ಟಿದ್ದೀರಾ. ದಲಿತರು ಕೂಡ 50ರಿಂದ 60 ಲಕ್ಷ ಓಟ್ ಕೊಟ್ಟಿದೀವಿ. ಎರಡು ಸೇರಿದ್ರೆ 1 ಕೋಟಿ ಚಿಲ್ಲರೆ. 1 ಕೋಟಿ ಚಿಲ್ಲರೆ ಓಟನ್ನ ತಗೊಂಡ ಸಿದ್ದರಾಮಯ್ಯ ಮಾಡ್ತಾ ಇರೋದೇನೋ, ನಮ್ TSP SCP amount ಅನ್ನ ಕದೀತಾ ಇರೋದು. ನಿಮ್ಗೆ 2B reservation restore ಮಾಡದೇ ಇರುವಂತದ್ದು. ವಕ್ಫ್ ಆಸ್ತಿ 17,000 ಎಕರೆ ಕೋಟಿ ಏನು ಕಳ್ತನ ಆಗಿದೆ, ಅದನ್ನ ಕಾಪಾಡಕ್ಕಿಲ್ಲ. 2B reservation ಕೊಡ್ತೀವಿ ಅಂತ ನಾಟಕ ಆಡ್ತಾ ಇದಾರೆ. ನಿಮ್ಗೆ ಕೊನೆಗೆ 10,000 ಕೋಟಿ ರೂಪಾಯಿ ಆದ್ರೂ ಕೂಡ ಬಡ್ಜೆಟ್ ಅಲ್ಲಿ ದುಡ್ಡು ಕೊಡ್ಲಿಲ್ಲ. ಆದ್ರೂ ಕಾಂಗ್ರೆಸ್ ನಮ್ದು, ಕಾಂಗ್ರೆಸ್ ನಮ್ದು, ಕಾಂಗ್ರೆಸ್ ನಮ್ಮದು.